ಇದೇನಾ ನಿನ್ ಒರಿಜಿನಲ್ ಫೇಸು?
ಹೌದು.
26 27.
ಏನ್ ಹುಡುಕ್ತಿದ್ಯಾ?
ಹಾ, ಎಷ್ಟು ಸಾವಿರ ಫಿಲ್ಟರ್ ಹಾಕಿರ್ಬೋದು ಈ ತರ ಕಾಣಿಸೋಕೆ ಅಂತ ಥಿಂಕ್ ಮಾಡ್ತಾ ಇದ್ದೆ.
ಎದ್ರಿಗೆ ಸಿಕ್ಬಾರ್ದು ಸಿಕ್ರೆ.
ಅಯ್ಯೋ ಸಿಟ್ ಮಾಡ್ಕೋಬೇಡ, ಜಸ್ಟ್ ಕಾಮಿಡಿ ಮಾಡ್ದೆ ನಗು. ಹೌದು ಅದೆಲ್ಲ ಬಿಡು, ಎಲ್ಲಿರೋದು ನೀನು?
ಅಲ್ಲಿ ಬಾಲ್ಕನಿ ಕಾಣಿಸ್ತಿದ್ಯಲ್ಲ, ಅದೇ ನನ್ನ ರೂಮು.
ಹಾ, ಓ ಅಲ್ಲೇ ಕುಂತ ಫಿಲ್ಟರ್ ಹಾಕೋದು ವಿಡಿಯೋಸ್ಗೆ.
ಅಯ್ಯೋ ದೇವ್ರೇ, ಇವನಿಗೆ ಹೆಂಗ್ ಗೊತ್ತಾಯ್ತು?
ಏ ಕಳ್ಳಿ ನಾಚ್ಕೆಣ ಕುಂತಿ ಅಂತಂದ್ರೆ ನೀನ್ ಫಿಲ್ಟರ್ ಹಾಕ್ತಿ ಹೌದಿಲ್ಲ?
ಹೇಳ್ಬಿಡ್ಲಾ? ಹಾ.
ಗೊತ್ತಾಯ್ತು ನಂಗೆ ಅನುಭವ.
ಬರೀ ಇಂಥದೆಯಾ.
ಸೊ ಗೈಸ್, ಇವತ್ತಿನ ವಿಡಿಯೋ ಒಂಥರ ಜಬರ್ದಸ್ತ್ ಆಗಿರುತ್ತೆ. ಯಾಕಂತಂದ್ರೆ ನಿಮ್ಮ ಹತ್ರ ಇದೆ ಅವಕಾಶ. ಅವಕಾಶ ಇಂಡಿಯಾದವರಿಗೆ ಪಾಕಿಸ್ತಾನ್ ಮೇಲೆ ಗೆಲ್ಲುವಂತ ಅವಕಾಶ ಇದೆ, ಮತ್ತೆ ನಿಮ್ಗೆ ಐಫೋನ್ 15 ಗೆಲ್ಲುವಂತ ಅವಕಾಶ ಇದೆ. ಅದು ಬರೀ 1 ರೂಪಾಯಿಗೆ. ಇದಕ್ಕಿಂತ ದೊಡ್ಡ ಅವಕಾಶ ಏನಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ತಿಳ್ಕೊಳಕ್ಕೋಸ್ಕರ ಫುಲ್ ವಿಡಿಯೋ ನೋಡ್ರಿ.
ಓಯ್, I love you.
ಓಯ್, ನೀನ್ ಲವ್ ಮಾಡ್ತಿರೋ ಹುಡ್ಗ ಸರಿಗಿಲ್ಲ, ಅವನು 100 ಚಟ ಮಾಡ್ತಾನೆ, ಅವ್ನ್ ದುಡಿಯೋ ರೊಕ್ಕ ಅವ್ನ್ ಚಟ ಮಾಡಕ್ಕೆ ಆಗಲ್ಲ, ಇನ್ನು ನಿನ್ನೆಲ್ಲಿಂದ ನೋಡ್ಕೊಂತ ನಾವು? ಹೌದು ನೋಡಲ್ಲಿ ಅವ್ನ್ ಕಣ್ಣು ದಳಂಬ್ರಿ ಹಣ್ಣಾದಂಗಾಗಿ ಕೆಂಪುಗ ಇಷ್ಟ್ ಜಲ್ಲಿ ಕುಡ್ದು ಬಂದನ ಬೆಳಿಗ್ಗೆ. ಅದು ಅವ್ನ್ ನಿನ್ನ ಪ್ರೀತಿಸೋದ್ಕಿಂತ ಹೆಚ್ಚು ಕುಡ್ದಿರೋ ನಶೆದಾಗ ನಿನ್ನ ಬರೀ ರೇಗ್ಸಿ ರೇಗ್ಸಿನೇ ಸಾಯಿಸ್ಬಿಡ್ತಾನ ನೋಡ್ ಜೀವನ ಪೂರ್ತಿ.
ಅವಳನ್ನ ಪ್ರೀತಿಸೋನು ನಾನೇ, ರೇಗ್ಸೋನು ನಾನೇ.
ಅಣ್ಣ, ನಾನ್ ನಿನ್ ಬಗ್ಗೆ ಹೇಳಿಲ್ಲ, ಬೇರೆಯವನ್ ಬಗ್ಗೆ ಹೇಳ್ತಿದ್ದೆ. ನೋಡಮ್ಮು, ನಿನ್ ಕಣ್ಣೆದ್ರಿಗೆ ನಿನ್ ಬೆಸ್ಟ್ ಫ್ರೆಂಡ್ ಹೆಂಗ್ ಓದಿದ್ದಾನಂತಂದೇಳಿ, ನಾಳೆ ಮದುವೆ ಆದ್ಮೇಲೆ ನೀನು ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ನಿಂಗೆ ಓದಿಲ್ಲ ಅಂತಂದ್ ಏನ್ ಗ್ಯಾರಂಟಿ? ಇಂಥವನ್ ಜೊತೆಗೆ ಜೀವನ ಮಾಡ್ತೀಯಾ ನಿನ್ ಮುಂದೆ?
ಹೌದಲ್ವಾ, ಇವ್ನು ಹೇಳ್ತಿರೋದು ನಿಜ. ಸುಮ್ಮನೆ ನಮ್ಮ ಅಪ್ಪ ನೋಡಿರೋ ಹುಡುಗನ ಜೊತೆನೆ ಮದ್ವೆ ಆಗ್ತೀನಿ.
ಹಲೋ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸಿದವರೆಲ್ಲ ಲೈಲಾ ಮಜ್ನು ಆಗಲ್ಲ. ನಿನಗೆಂತ ನಿಮ್ಮ ಅಪ್ಪ ನೋಡಿರೋ ಹುಡುಗರೆಲ್ಲ ಯಾರೇ ಆದ್ರು ಈ ಅರ್ಜುನನಷ್ಟು ಅದ್ದೂರಿಯಾಗಿ ಲವ್ ಮಾಡಕ್ಕಾಗಲ್ಲ.
ಏ ಇವ್ನ್ ಸುಮ್ನೆ ಇಂಥ ಟೈಮ್ ಪಾಸ್ ಡೈಲಾಗ್ಗಳೆಲ್ಲ ಹೊಡಿತಿರ್ತಾನೆ ನಿನ್ನ ಇಂಪ್ರೆಸ್ ಮಾಡಕ್ಕಂತಂದೇಳಿ, ನೀನ್ ಕರ್ಗಕ್ ಹೋಗ್ಬೇಡ. ಅಪ್ಪಿ ತಪ್ಪಿ ಯಾಮಾರಿದ ಅಂತಂದ್ರೆ ನೀನ್ ರೀಲ್ಸ್ ಮಾಡೋದಿರ್ಲಿ, ಇವ್ನ್ ಮಾಡೋ ರೀಲ್ಸ್ ನ ನೀನ್ ಶೂಟ್ ಮಾಡ್ಬೇಕಾಗುತ್ ನೋಡ್ ಜೀವನ ಪರಿ ಅಂತ. ಹಾ,
ಮೇಲಿಂದ ಬಿಚ್ಚಾಯ್ತೀನಿ ಹೊರ್ತು ನಾನು ಇವನ್ನ ಮದ್ವೆ ಆಗಲ್ಲ.
ಹೆಂಗೆ mission passed best friend.
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
Hello guys, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವಾ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಸೊ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನು ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
Hi friends.
Hello Reshma aunty.
ಇದೆಂತದು ಮುಲ ಮುಲ ಅಂತಲ್ಲ,
ಎಂತದು?
ರೆಡ್ ಬುಲ್ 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 ಅಂತಲ್ಲ.
ಬುಲ್ಬುಲ್ಲ ಹಾ ಹೌದೌದು, ಬುಲ್ಬುಲ್.
ಇದು ಕುಡಿಯಕ್ ಕೊಟ್ರು ನಮ್ಮ ಯಜಮಾನ್ರು.
ಹೌದಾ?
ಇದು ಕುಡಿದ್ರೆ ಎಂತದು ಸ್ಟ್ರೆಂತ್,
ಹಾ ಶಕ್ತಿ,
ಎನರ್ಜಿ ಅಂತೆ.
ಮತ್ತೆ ಅವ್ರಿಗೆ ಕುಡಿಸ್ ಸ್ವಲ್ಪ ರಾತ್ರಿ.
ಇದು ಕುಡೀರಿ ಅಂತ ಕೊಟ್ರ.
ಹಾ,
ಅದಕ್ಕೆ ಕುಡಿಯೋ ಒಂಥರ ಇದು ನೋಡಿ.
ಓ
ಹುಳಿ ಹುಳಿ ಇದೆ
ನೋಡ್ರಂಟಿ, ಮತ್ತೆ ಅದ್ರಲ್ಲಿ ಏನಾದ್ರೂ ಬೇರೆ ಮಿಕ್ಸ್ ಮಾಡಿ ಕೊಟ್ಟಾರ ಅಂತಂದೇಳಿ ಒಂಥರ ಐತಿ, ಹುಳಿ ಹುಳಿ ಐತಿ ಅಂತಿದ್ದೀರಾ.
ಇದೆಂಥದ್ದು ರೆಡ್ ಬುಲ್, ರೆಡ್ ಬುಲ್ ಅಂತ ಇದು ನೋಡಿ.
ಅಲ್ಲ, ಅದು ರೆಡ್ ಬುಲ್ ಅಂತ ನಮಗೆ ಗೊತ್ತೈತಿ, ಅದ್ರ ಟೇಸ್ಟು ನಾವು ಮಾಡಿದೀವಿ. ನೀವು ಹೇಳ್ದಷ್ಟೇನು ಕೆಟ್ಟದಾಗಿರಲ್ಲ ಅದು, ಇನ್ಫ್ಯಾಕ್ಟ್ ಚೆನ್ನಾಗೇ ಇರುತ್ತೆ. ಬಟ್ ನೀವು ಹಿಂಗೆ ಸಗಣಿ ತಿಂದವ್ರಂಗೆ ಮಕ ಮಾಡ್ತಿದ್ದೀರಲ್ಲ, ಅದಕ್ಕೆ ಡೌಟ್ ನಮಗೆ. ಅದ್ರಲ್ಲಿ ಬರೀ ರೆಡ್ ಬುಲ್ ಐತಾ ಇಲ್ಲ ಯಾವ್ದಾದ್ರು ಬುಲ್ಲಿನ ಜ್ಯೂಸ್ ಮಿಕ್ಸ್ ಐತಾ ಅಂತ.
ಇದು ಕುಡಿದ್ರೆ ಮುಖ ಎಲ್ಲ ಬುಲ್ಲ ಬುಲ್ಲನೇ ತರಾನೇ ಆಗ್ತಿದೆ.
ಹಂಗಂದ್ರೆ ಇದ್ರಲ್ಲಿ ಪಕ್ಕ ಜ್ಯೂಸ್ ಮಿಕ್ಸ್ ಐತ್ ಫ್ರೆಂಡ್ಸ್. ಆಕ್ಟಿಂಗು ಓವರ್ ಆಕ್ಟಿಂಗು, ಆಮೇಲೆ ಬರೋದು ರೇಷ್ಮಾ ಆಂಟಿ ಆಕ್ಟಿಂಗು.
ಒಂಥರ ಚೆನ್ನಾಗಿದೆ. ಆಮೇಲೆ ನಮಗೆ ಶಕ್ತಿ ಬರ್ಬೇಕಂದ್ರೆ ಏನ್ ಬೇಕಾದ್ರೂ ಕುಡಿಬೇಕಲ್ವಾ?
ತಗೊಳಪ್ಪ, ಶಕ್ತಿ ಬರ್ಬೇಕಂತಂದ್ರೆ ಏನ್ ಬೇಕಾದ್ರೂ ಕುಡಿಬೇಕಾ?
ಅಂದ್ರೆ ಜ್ಯೂಸ್ ಮಾತ್ರ ಹೇಳ್ತಿರೋದು.
ಓ ಹಂಗ, ಮತ್ತೆ ಬಿಡಿಸಿ ಹೇಳ್ಬೇಕು ನೀವು ಫಸ್ಟೇ. ಶಕ್ತಿ ಬರ್ಬೇಕಂತಂದ್ರೆ ಏನಾದ್ರೂ ಕುಡಿಬೇಕಂತಂದ್ರೆ ನಿಮ್ಮ ಫಾಲೋವರ್ಸೇ ಒಬ್ರು ನಿಮ್ಮಂಗಿರೋರು ಹೋಗಿ ಹೊಲ ಕೊಡೆ ಎಣ್ಣೆ ಕುಡಿದ್ರೆ ಏನ್ ಗತಿ?
ತಿನ್ಬೇಕು ಚೆನ್ನಾಗಿ ಫ್ರೂಟು, ಹಣ್ಣು ಹಂಪ್ಲ, ಆಮೇಲೆ ಹಸಿ ತರಕಾರಿ ಅದೆಲ್ಲ ತಿನ್ಬೇಕು.
ಮತ್ತೆ ನೀವು ಅವೆಲ್ಲ ಬಿಟ್ಟು ಜನರ ತಲೆ ತಿಂತೀರಲ್ಲ. ಓ ಹಿಂಗ್ ಜನರ ತಲೆ ತಿನ್ನೋದ್ರಿಂದನೂ ಶಕ್ತಿ ಬರುತ್ತಾ ಹೆಂಗೆ? ಎಲ್ಲ ಗೊತ್ತಿದ್ರು ಸುಮ್ಮನೆ ಡೌ ಮಾಡೋದು ಬುಲ್ಲು ರೆಡ್ ಬುಲ್ ಅನ್ಕೊಂಡು ನಡೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ನಡ್ರಿ, ಇವಾಗ ಮಾತಾಡೋಣ ಐಫೋನ್ 15 ಬರೀ 1 ರೂಪಾಯಿಗೆ ಹೇಗೆ ಗೆಲ್ಲೋದು ಅಂತಂದೇಳಿ. ಜೂನ್ 9 T20 championship ಇದೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್. ಮ್ಯಾಚ್ಗಿಂತ ಮುಂಚೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ನ ಕ್ಲಿಕ್ ಮಾಡಿ ಮೈ 11 ಸರ್ಕಲ್ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಟೀಮ್ ಮಾಡಿ. ಗಿವ್ ಅವೇ ಕಾಂಟೆಸ್ಟ್ ನ ಜಾಯ್ನ್ ಆಗಿ ಗೆಲ್ಲಿ ಬ್ರಾಂಡ್ ನ್ಯೂ ಐಫೋನ್ 15 ಬರೀ 1 ರೂಪಾಯಿಗೆ. ಈ ಕಾಂಟೆಸ್ಟ್ ಎಂಟ್ರಿ ಫೀ ಬಂದ್ಬಿಟ್ಟು ಬರೀ 1 ರೂಪಾಯಿ ಇರುತ್ತೆ. ಈ ಕಾಂಟೆಸ್ಟ್ ಬರೀ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಅಷ್ಟೇ ಅವೈಲೇಬಲ್ ಇರುತ್ತೆ. ಅದು ಬರೀ ನನ್ನ ಸಬ್ಸ್ಕ್ರೈಬರ್ಸ್ ಮಾತ್ರ ವ್ಯಾಲಿಡ್ ಇರುತ್ತೆ. ಸೊ ಇಂಥ ಚಾನ್ಸ್ ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಮೆಗಾ ಕಾಂಟೆಸ್ಟ್ ಟಾಪ್ ಪ್ರೈಸ್ ಬಂದ್ಬಿಟ್ಟು 1 ಕ್ರೋರ್ ರುಪೀಸ್ ಇದೆ. ಎವ್ರಿ ಡೇ ಇರುತ್ತೆ ಟೂರ್ನಮೆಂಟ್. ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ನ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ರಿ. ನನ್ನ ಕೂಪನ್ ಕೋಡ್ ಬಳಸೋದನ್ನ ಮರೆಯಕ್ ಹೋಗ್ಬೇಡಿ. ಇದನ್ನ ಬಳಸೋದ್ರಿಂದ ನಿಮ್ಗೆ 20% ಎಕ್ಸ್ಟ್ರಾ ಕ್ಯಾಶ್ ಬರುತ್ತೆ ಡೆಪಾಸಿಟ್ ಮಾಡ್ತಿದ್ದಂಗೆ. ನಾನಂತೂ ನನ್ನ ಟೀಮ್ ಮಾಡ್ಕೊಂಡೆ. ಇವಾಗ ನೀವು ಮಾಡಿ ಮೈ 11 ಸರ್ಕಲ್ ಅಲ್ಲಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ಗೆ. Good luck. Okay, ಇವಾಗ ಭಾರತ ಕಂಡ ಶ್ರೇಷ್ಠ ಗಾಯಕರು ಬರ್ಬೇಕು ಅಖಾಡಕ್ಕೆ.
1 2 3 let's start.
ಅಯ್ಯೋ, ಮೋಸ್ಟ್ಲಿ ಅವ್ರು ಬ್ಯುಸಿ ಇದಾರೆ ಅಂತ ಕಾಣಿಸುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಅವ್ರದ್ದೊಂದು ಕೂದಲು ಕಳ್ಸಿದಾರೆ ನೋಡಿ.
ನಿನ್ನ ಗಂಡನ
ತಡಿ ತಡಿ ಭಯ್ಯ, ಅಡ್ವಾನ್ಸ್ ಹೊತ್ತು ಬಿಡ್ತೀನಿ ಗೋಲ್ಡನ್ ಬಜಾರ್ನ. ಹಾ, ಸ್ಟಾರ್ಟ್ ಮಾಡು.
ನಿನ್ನ ಗಂಡನ ಮನೆ ಐತಿ ದೊಡ್ಡರಿ ಸೇಸಿ, ಆ ಮನೆಗೆ ಆಗೋದಿನಿ ಸ್ವಾಸಿ. ಕುಳ ಹಾಕ್ತಾರೇನ ತಿಳಿದಿಯೇನ ಕುಂದರಿಸಿ, ಬದುಕಬೇಕಂದರೆ ನೆಲವರಿಸಿ.
ವಾ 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 ವಾ, ಏನ್ ಲಯ, ಏನ್ ಶ್ರುತಿ, ಏನ್ ಸಾಹಿತ್ಯ. ಅದೇನೋ ಲಾಸ್ಟ್ ಲೈನ್ ಆಡಿದ್ದೆಲ್ಲ ನೆಲ ಒರೆಸಿ, ನಿಜವಾಗ್ಲೂ ನಂಗೆ ನೆಲ ಒರೆಸಿ ಕುತ್ಕೊಂಡಂಗೆ ಆತು ಒಂದು ಮುಳ್ಳು ಮೇಲೆ. ಯಾಡ್ ಬೇಡ, ಬೇರೆ ದಾಡು.
ನನ್ನ ಕಸ್ತೂರಿ ಐತಿ ಕನ್ನಡ, ನನ್ನ ಭಾಷೆ ಒಮ್ಮೆ ನೀ ಮಾತಾಡ,
ಕನ್ನಡ ದಾಡು ಬಿಟ್ಟಲ್ಲ, ಬೇರೆ ದಾಡಿದ್ರೆ ಒಂದು ಬೈತಾನ, ಬಟ್ ಇದಾಡಿದ್ರೆ ಭಯಕ್ಕಾಗಲ್ಲ ಅಂತಂದೇಳಿ.
You very chalak bro.
ಆದ್ರೂ ನಿನ್ಕಿಂತ ಹುಷಾರದಿನ ನಾನು, ನೆಕ್ಸ್ಟ್ ವಿಡಿಯೋಗೆ ಬಂದು ಬೈತೀನಿ.
ಬಾಯಿ ತುಂಬ ಮಾತಾಡ,
ಬಾಯ್ ಅಷ್ಟೇ ಅಲ್ಲ ತಡಿ, ಎಲ್ಲ ತುಂಬಿ ಮಾತಾಡ್ತೀನಿ.
ಕಣ್ಣಾಗ ಕೊಲ್ಬೇಡ, ನನ್ನ ಕಾಡಬೇಡ ಏ ಚಿನ್ನ.
ಹಾ ಚಿನ್ನ. ಹೇ, ಇದು ಯಾಕೋ ಕೋಲಾಟ ಅನ್ಸ್ತೈತ್ ಫ್ರೆಂಡ್ಸ್, ಇಲ್ಲಿಗೆ ಬಿಟ್ಬಿಟ್ಟಣ ಈ ಟಾಪಿಕ್ನ.
भाई यहाँ पे क्या हो रहा भाई?
ಅಣ್ಣ, ನೀನೇನಾದ್ರೂ ಮಾಡ್ಕೋ, ಆಡ್ಕೋ, ಒಡ್ಕೋ, ಮಲ್ಕೋ, ನಿನಗ್ ಬಿಟ್ಟಿದ್. ನಿನ್ ತಂಟೆಗೆ ನಾನಂತೂ ಇನ್ಮೇಲಿಂದ ಬರಲ್ಲ. ಚಿನ್ನ ಅಂತ ಯಪ್ಪ.
ಅಲ್ಲ, ಅಲ್ಲಿ ಪಾಪ ಸೈಲೆಂಟ್ ಆಗಿರೋರು ಇದಾರೆ ಅಂತಂದೇಳಿ ಹಂಗೆ ಬಿಟ್ಟಾರ. ಅವ್ರ ಜಾಗಕ್ಕೆ ನಾವೇನಾದ್ರೂ ಇದ್ದಿದ್ರೆ ತಳಗಿನೂ ಬಾಲ್ಸ್ ತೆಗೆದು ಬಾಯಿಗೆ ತುರುಕ್ ಬಿಡ್ತಿದ್ವಿ. ಇವಾಗ ಬರೋ ಹಿಂಗ್ ಮಾಡ್ತಿದ್ವಿ, ಅವಾಗ ಕ್ವಾಂಟಿಟಿ ಜಾಸ್ತಿ ಆಗ್ತಿತ್ತಲ್ಲ, ಹಿಂಗ್ ಮಾಡ್ಬೇಕಾಗ್ತಿತ್ತು. ಏನ್ ಚಂದ ಕಿಸಿತಿಲೆ ಮೂರ್ ಮುಕ್ಳೆ.
ಅರೆರೆ ಸ್ಟಾರ್ಟ್ ರೈನಿಂಗು.
ಒಂದ್ಸರ್ತಿ ಲಾಕಪ್ ಅಲ್ಲಿ ಸರಿಯಾಗಿ ಗುದ್ದಿದ್ರು ಇನ್ನೂ ಬುದ್ಧಿ ಬಂದಿಲ್ವಲ್ಲೋ ನಿಂಗೆ.
ಯಾವ ಇವೆಲ್ಲ?
ಇಲ್ಲಿ ನೋಡ್ರಿ, ಅವರು ತಮ್ಮ ಪಾಡಿಗೆ ತಾವು ಮೇವು ಕೊಯ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ ಮಳೇಲಿ ಸಾಕಾಗಿ. ಅವರಿಗೆ ಹಿಂಸೆ ಕೊಡ್ತಾನೆ ಸೈಕಲ್ ಗಡ್ಡ ಹೋಗಿ. ಏನ್ ಹೇಳ್ಬೇಕ್ರಿ ಇವನಿಗೆ?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಹೆಂಗಿದ್ರು ಮಳೇಲಿ ತೊಯ್ಸ್ಕೊಂಡಿದ್ಯಾ, ಮೋಡ ನೋಡ್ತಿದ್ರೆ ಸಿಡ್ಲು ಬರೋ ತರ ಕಾಣಿಸುತ್ತಾ? ಆ ಸಿಡ್ಲು ಎಲ್ಲಿ ಬೀಳುತ್ತೋ ಆ ಜಾಗಕ್ಕೆ ಹೋಗಿ ನಿಂತ್ಕೊ ಒಂದ್ 2 ನಿಮಿಷ ಮುಂಚೆ. ಅಲ್ಲೋಗಿ ಕುಣಿ ಆ ಸಿಡ್ಲು ಬರೋ ಟೈಮಿಗೆ. ಆ ಸಿನಿಮ್ಯಾಟಿಕ್ ಶಾರ್ಟ್ಸ್ ಚೆನ್ನಾಗಿ ಬರ್ತಾವ ವಿಡಿಯೋದಲ್ಲಿ, ವ್ಯೂಸ್ ಜಾಸ್ತಿ ಬರುತ್ತೆ, ಇನ್ನು ಹಂಪಿ ರೆಕಾರ್ಡು ಮುರಿಯುತ್ತೆ ಅವಾಗ.
Hi friends, ಇವತ್ತು ಯಾರಿದೆ ಗೊತ್ತಾ?
hello friends.
ನನ್ನ ಮುಂದೆ ಯಾರಿದೆ ಗೊತ್ತಾ?
ಅಲ್ಲ, ಯಾರಾದ್ರೂ ಇರ್ಲಿ, ನೀನ್ ಯಾಕಂಗ್ ನುಲಿತಿದೀಯ? ಹೌದು.
ರಾಯಚೂರು ಫೇಮಸ್ ಅಮೃತ.
ಹಾ, ಹಾಯ್ ಅಮೃತ.
ಅರ್ಜುನವಾಡ ಅಮೃತ.
ಅದೇ ಅದೇ, ಹಾಯ್.
ಈಕಿ ಹೆಸರು ಅರ್ಜುನವಾಡ ಅಮೃತ ಅಂತ.
ಲೇ, ಹೇಳಿದ್ನೆ ಎಷ್ಟ್ ಸರ್ತಿ ಹೇಳ್ತಿ ಬಿಡೋ ಸಾಕು.
ಈಕಿ ನನ್ನ ಫಾಲೋವರು.
ಹಾ.
ಅಮೃತ ಅಂತ ಹೆಂಗೆ ಅಂತ ಹೇಳಿ.
ಆಯ್ತು, ಮುಂದೇಳು.
ಅಣ್ಣ, ಈಕಿ ನನ್ನ ಹತ್ರ ಮೀಟ್ ಆಗಿ ಬಂದಾಳ.
ಅದಕ್ಕೆ
ಅಣ್ಣ, ನಿಮ್ ಫೇಮಸ್ ಆಗಿದ್ರಿ ಸ್ವಲ್ಪ.
ಫೇಮಸ್.
ನನ್ನ ಅವತ್ತು ಸ್ವಲ್ಪ ಬೆಳೆಸ್ರಿ ಅಂತ ಬಂದಾಳ.
ಆಯ್ತು, ಸ್ವಲ್ಪ ಅಮೃತಗೂ ಮಾತಾಡಕ್ ಬಿಡು, ಮಾತಾಡ್ಲಿ.
ಮಾತಾಡ ಅಮೃತ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅಮೃತ.
ಹಾಯ್ ಅಮೃತ.
ಎಲ್ಲರೂ ಹೇಗಿದ್ದೀರಾ? ರಾಯಚೂರು ನಂದು.
ಏನಾಯ್ತು ಅಮೃತ ಲೈಫಲ್ಲಿ? ಏನೂ ಇಲ್ಲ. ಕರ್ನಾಟಕ ನಮ್ದು.
ರಾಯಚೂರು ಅರ್ಜುನವಾಡ.
ಅದೇ ಅದೇ ಹೇಳಿದ್ನಲ್ಲ ನಿಮ್ಮ ಫ್ರೆಂಡ್ ಅವಾಗ್ಲೇ.
ಓಕೆನಾ?
ಓಕೆ.
ಯಾರಾದ್ರೂ ಇದ್ರು ನನ್ಗೆ ಮೆಸೇಜ್ ಮಾಡಿ.
ಹಾ ಸರಿ, ಮಾಡ್ತೀವಿ.
ನಂದು ಹೆಂಗೆ ಬೆಳೆಸಿದ್ರೆ ಇವ್ರು ಮತ್ತೆ ಹಂಗೆ ಬೆಳೆಸಿ.
ಹಾ, ನಿಂದ ಹೆಂಗ್ ಬೆಳ್ಸಿವ್ ನಿನ್ಕಿಂತ ಚೆನ್ನಾಗಿ ಅವ್ರದ್ದು ಬೆಳೆಸ್ತೀವಿ ಆಯ್ತಾ, ನೀನ್ ಸುಮ್ಮನೆ ಇದ್ಬಿಡು.
ಪ್ಲೀಸ್ ಗಾಯ್ಸ್, ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಅಮೃತನ, ಓಕೆನಾ?
ರೀ ಅಮೃತ ಅವರೇ, ನಿಮಗೆ ಕೈ ಮುಗಿದ್ ಕೇಳ್ಕೊಂತಿದ್ದೀನಿ, ನಿಮಗೆ ಪಕ್ಕ ಬೆಳೆಸ್ತೀವಿ ಇಲ್ಲ ಅಂತಲ್ಲ, ಆದ್ರೆ ಪಕ್ಕಕ್ಕಿರೋನ್ನ ಸ್ವಲ್ಪ ಮಾತಾಡ್ಬೇಡ ಅಂತ ಹೇಳ್ರಿ ಅಪ್ಪ, ನಮ್ಮ ಕೈಲಿ ಕೇಳಕ್ ಆಗ್ವಲ್ದು, ಪ್ಲೀಸ್.
ಸೊ ಬಾಯ್ ಗಾಯ್ಸ್.
ಥೋ ಥೋ.
ಸ್ನೇಹ ಅಂತ ಒಳ ಒಳಗೆ ಸ್ಕೀಮ್ ಹಾಕ್ತಾರೋ.
ಇವಾಗ ಯಾರಪ್ಪ ಅದು ನಮ್ಮ ಮಂಜಣ್ಣಂಗೆ ಒಳಗೆ ಸ್ಕೀಮ್ ಹಾಕಿದ್ದು?
ಒಂದೇ ತಟ್ಟೆಲ್ ಅನ್ನ ತಿಂದು ಗುಡ್ತೇ ಇರ್ತಾರೋ.
ಲೋ ಮಂಜಣ್ಣ, ಯಾಕೋ ಚೆನ್ನಾಗಿರೋ ಹಾಡನ್ನ ಕೆಡಿಸ್ತಿದ್ಯಾ? ಆಯ್ತು, ನಿನ್ ಫ್ರೆಂಡ್ಸ್ ನಿನಗೆ ಮೋಸ ಮಾಡಿದಾರ ಅನ್ನೋದು ಗೊತ್ತಾಯ್ತು ನಮಗೆ.
ಹುಟ್ಟು ದಾನ ಕಣೋ, ಸಾವು ಹುಟ್ಟು ಕಣೋ.
ಯಾವನ್ ಗುರು ಇವನು, ಹೇಳ್ದಂಗೆಲ್ಲ ಜಾಸ್ತಿ ಮಾಡ್ತಾನೆ.
ನಾನನ್ನೋದು ನಾಳೆ ಮಣ್ಣು.
ಇನ್ನೂ ಎರಡು ಲೈನ್ ನಿಂಗೆ ಹಾಡು ಬಾಯಿಗೆ ಬಂದಂಗ, ನಾಳೆ ಅಲ್ಲ ಇವತ್ತೇ ಮಣ್ಣು ಮಾಡ್ತಾರೆ ನಿಂಗೆ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅಂತ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದರೂ ಹೊಸ್ದಾಗಿ ತರಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಡೌನ್ಲೋಡ್ ಮಾಡ್ಕೊಳ್ರಿ ಕೊಟ್ಟಿರೋ ಲಿಂಕ್ ಇಂದ ಐಫೋನ್ ಗೆಲ್ಲೋಕೆ 1 ರೂಪಾಯಲ್ಲಿ. ಕೊಟ್ಟಿರ್ತಕ್ಕಂಥ ಲಿಂಕ್ ಇಂದಾನೆ ಕ್ಲಿಕ್ ಮಾಡಿ ಗೆಲ್ಲಿ 1 ಕೋಟಿ ರುಪೀಸ್ ಪ್ರತಿ ವರ್ಲ್ಡ್ ಕಪ್ ಮ್ಯಾಚ್ ದಿನ. ಹಾಗೆ 20% ಎಕ್ಸ್ಟ್ರಾ ಕ್ಯಾಶ್ ಪಡೀರಿ on your first deposit. So link description ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಗುಡ್ ಲಕ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಯಾಕೆ ಹೆಂಗೈತೆ ಮೈಗೆ?